ಏನ ಆಗ್ಯದ ಈ ಮಗ ಹಿಂಗ್ ಬರ್ಬೇಕಾದ್ರ ಊರಾಗ ಗದ್ಲ ಆಗಿರ್ಬೇಕು. ಯಾವುದೇ ಗದ್ಲ ಆಗ್ಲಿ ಏನೇ ಇರ್ಲಿ ಎಲ್ಲವೂ ನನ್ನ ಹತ್ರನ ಬರ್ಬೇಕು ಪಂಚಾಯತಿ. ಸಾವಿರಳ್ಳಿ ಸರ್ದಾರ ಅಂತ ಬಿರುದು ಬಂದದ ನನಗ. ಹಲೋ, ಯಾರು? ಹಾ ಹೇಳು. ಹೆಂಡ್ತಿ ಓಡಿ ಹೋಗ್ಯಾಳ? ಅದ ಅಂತೀನ, ಹೆಂಡ್ರು ಓಡಿ ಹೋಗಿದ್ದು ಇಂಥವ ನನ್ನ ಹತ್ರ ಬರುದು ನ್ಯಾಯ. ನನ್ನ ಹೆಂಡತಿ ಹೋಗ್ಯಾ 3 ತಿಂಗಳಾತು. ತವ್ರ ಮನಿಗ್ ಹೋಗ್ಯಾಳೋ ಏನ್ ಅಡ್ಡಾಡಿ ವಾಕಿಂಗ್ ಮಾಡ್ತೀನಿ ಅಂತ ಹೋಗ್ಯಾಳೋ ಗೊತ್ತೇ ಆಗಿಲ್ಲ. ಆಯ್ತಾಯ್ತು, ನನ್ನ ಹೆಂಡತಿ ಮನಿಗ್ ಬಂದಿಂದ ನಿನ್ನ ಹೆಂಡತಿ ಮನಿಗ್ ಕರ್ಕೊಂಡ್ ಬರ್ತೀನಿ ಹೇಳು. ಹಾ ಹಾ. ಬರೀ ಇಂಥವ ಬರ್ತಾವು. ಅಲ್ಲ, ದೊಡ್ಡ ದೊಡ್ಡ ನ್ಯಾಯ ಒಂದು ಬರವಲ್ಲ, ಬೇರೆ ಸಣ್ಣವ ಬರ್ತಾವು. ಏನ್ ನಾ ಗಿಡ್ಡ ಅದೀನಿ ಅಂತ ಹೇಳಿ ಸಣ್ಣ ನ್ಯಾಯ ಬರಕತ್ಯಾವ ಏನ್ ನನಗ ತಿಳಿಯವಲ್ದು.
ಅಬ್ಬಾ, ಗೌಡ್ರ ಒಂದ್ ಮನ್ಯಾಗ ಅದಾರಪ್ಪ ಸಾಕು. ಇವ್ರ ಕಡೆ ಹೋದ್ನಪ್ಪ ಅಂದ್ರೆ ನಂದು ಎಲ್ಲಾನು ಸುದ್ದಾಗಿ ಬಿಡ್ತದ. ನಮಸ್ಕಾರ ರೀ, ಅಡ್ಡ ಬಿದ್ದೇರಿ.
ಏನ್ ಹಿಂಗ್ ಬಂದಿ?
ಏನಿಲ್ರಿ, ಅದ ನಿಮ್ ಕಡೆನೆ ಬಂದಿದ್ದೆ ರೀ.
ಹೌದಾ?
ಹ್ಞೂನ್ರಿ.
ಹಾ ಹಾ.
ಏನಿಲ್ರಿ ಗೌಡ್ರ, ಒಂದ್ ಸ್ವಲ್ಪ ನಮ್ಮ ಸಂಸಾರದಾಗ ಬಿರುಕು ಬಿಟ್ಟಂಗ ಆಗೈತ್ರಿ.
ಏನ್ ವಿಷಯ? ಅದಕ್ಕೇನು ನಿಮ್ ಮನೆಗೆ ಬಂದು ವಸ್ತಿ ಮಾಡ್ಲಿ ಅಲ್ಲಿ?
ಯಪ್ಪ, ಹಂಗೇನ್ ಮಾಡ್ಲಕ್ ಹೋಗ್ಬೇಡ್ರಿ.
ಹಾ
ನಮ್ಮ ಮನ್ಯಾಗ ನಾ ವಸ್ತಿ ಮಾಡ್ತೀನಿ.
ಹಾ ಹಾ.
ನೀವು ಒಂದ್ ಸ್ವಲ್ಪ ಬಂದ್ ಹೇಳಿದ್ರ ಭಾಳ ಚಲೋ ಆಕೈತಿ. ಯಾಕ ಇಲ್ಲೇ ಕರ್ಕೊಂಡ್ ಬಾ ಅಂದ್ರು ಕರ್ಕೊಂಡ್ ಬರ್ತೀನಿ ನಾ. ಅದು ಏನಾಗೈತೋ ಗೊತ್ತಿಲ್ರಿ. ಅವ ಯಾವ ಅದಾನೋ ಅವ್ನ ಮಾರಿ ಸಹಿತ ಇಲ್ಲಿ ತನ ನೋಡೇ ಇಲ್ರಿ ನಾ.
ಹ್ಮ್.
ಮದುವೆಯಾಗಿ ನಮ್ದು 5-6 ವರ್ಷ ಆಯ್ತ್ರಿ.
ಹಾ
ಈ ಮಗ ಸಂಬಂಧಿಕತ್ ಹೇಳ್ತಾನ, ಆಕಿನೂ ನನ್ನ ಹೆಂಡತಿ ನಮ್ಮ ಸಂಬಂಧಿಕತೆ ಹೇಳ್ತಾಳ್ರಿ.
ಹಾ ಹಾ.
2 ದಿನ ಆಗಂಗಿಲ್ಲ ಮನ್ಯಾಗ ಬಂದ್ ಕೂತಿರ್ತಾನ್ರಿ. ಅವ ಯಾವ ಅದಾನೋ ನನಗ್ ಗೊತ್ತಿಲ್ರಿ.
ಹಾ
ಮದುವೆಯಾಗಿ 5 ವರ್ಷ ಆಯ್ತು, ಇಲ್ಲಿ ತನ ಅವನು ಮಾರಿನೇ ನೋಡಿಲ್ರಿ.
ಹಾ ಹಾ.
ಯಾರು ಅಂತ ಕೇಳಿದ್ರ ನಮ್ ದೂರಿನ ಸಂಬಂಧಿಕ ಅಂತ ಹೇಳ್ತಾನ್ರಿ.
ಅಲ್ಲ, ನನಗನ್ಸದ ನೀನ್ ಹೆಂಡತಿ ಸ್ಟೋರಿ ಹೇಳಕತ್ತೀಯ ಏ ನಿಮ್ಮ ಅವ್ವನ ಸ್ಟೋರಿ ಹೇಳಕತ್ತೀಯ?
ಏಯಪ್ಪ, ನಮ್ಮ ಅವಂದಲ್ರಿಪ್ಪ, ನನ್ ಹೆಂಡತಿ ಸ್ಟೋರಿ ರೀ ಇದು.
ಹ್ಮ್. ಇದು
ನನ್ನ ಹೆಂಡತಿಗೆ ಕೇಳ್ತೀನ್ರಿ.
ಹ್ಮ್.
ಕೇಳೋಣ, ಇಲ್ಲ ಇವ್ರು ನಮ್ದು ದೂರಿನ ಸಂಬಂಧಿಕ ಅಂತ ಹೇಳ್ತಾರ. ಅಲ್ರಿ ಗೌಡ್ರ, ದೂರಿನ ಸಂಬಂಧಿಕ ಆದ್ರ ದೂರ ಕೂತ್ ಮಾತಾಡ್ಬೇಕ್ರಿ. ಆ ಮಗ ತೆಕ್ಕಿ ಬಡ್ದು ಮಾತಾಡ್ತಾನ್ರಿ.
ಬಾ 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 ಬಾ.
ಅಲ್ಲ, ನಾ ಚಂತನ ಕೆಲ್ಸಕ್ಕೆ ಹೋಗಿರ್ತೀನ್ರಿ. ಮೊನ್ನೆ ಸಂಜೆ 5ಕ್ಕೆ ಬಂದೀನ್ರಿ.
ಹ್ಮ್.
ಒಂದ ಕಾಟ ಮ್ಯಾಗ ಇಬ್ರು ಕೂತಾರ್ರಿ.
ಹೆಂಗ್ಲೇ ಇದು?
ಅದೇ ನನಗ್ ತಿಳಿವಾತ್ರಿ.
ಅಲ್ಲ, ಇಷ್ಟು ದಿನ ಆತು ನಿಮ್ ಮನೆಗೆ ಬರಕತ್ತಿ, ಒಂದ್ ದಿನಾರ ನೀನ್ ಹೆಂಡತಿ ಕರ್ಕೊಂಡ್ ನಾ ಕುಂತೀನೇನು?
ಏ ಇಲ್ರಿ, ದೇವ್ರ ಅಂತವ್ರು ನೀವು.
ಹೌದಲ್ಲ, ಇನ್ನ ಬೇಕಾದ್ರೆ ನಿಮ್ಮ ಅವ್ವ ಬಂದು ಕುಂತಾಳ ನನ್ನ ಮಗ್ಲ.
ಓ, ಆ ಸುದ್ದಿ ಯಾಕೆ ತೆಗಿತೀರಿ ಈಗ?
ಹ್ಮ್.
ಇದು ನನ್ ಹೆಂಡತಿದ್ರಿ.
ಹಾ ಹಾ ಹಾ, ಹೇಳು ಹೇಳು ಹೇಳು.
ಇದನ್ನ ಮಾಡ್ಬೇಕಾಗೈತ್ರಿ ಮೊದಲು ಸುದ್ದ.
ಹೌದಾ?
ಅವ ಮಗ ಎಂದ್ ಗಂಟು ಬಿದ್ದಾನ, ನನ್ನ ಹೆಂಡತಿ ನನ್ನ ಕಣ್ಣಿಟ್ರ ಸೇರಲಾಗ್ಯಾಳ್ರಿ.
ಶೇರವಳ್ಳು.
ಅವ ಯಾರದಾರೋ ಏನೋ ಗೊತ್ತಾಗ್ವದ್ದು. ಅದಕ್ಕೆ ಆ ಮಗನ ರಿಪೇರಿ ಮಾಡೋದು ನಿಮಗ್ ಹತ್ರಿ.
ಭಾಳ ಆತಲ್ಲ ಇದು.
ಹೆಂಗ್ ಮಾಡ್ಬೇಕತ್ತೀರಿ?
ದೊಡ್ಡ ಸಮಸ್ಯೆ ಆತಿದು.
ಸಂಬಂಧಿಕ ಅಂತ ಹೇಳ್ತಾಳಂತೀದಿ, ಮಗ್ಳು ಕುಂದಿರ್ತಾನಂತೀದಿ.
ಹ್ಞೂನ್ರಿ.
ಏ ನನಗ ವಿಚಿತ್ರ ಆತಿ. ನೀ ಒಂದ್ ಕೆಲಸ ಮಾಡ್ಲಿ.
ಹೇಳ್ರಿ ಗೌಡ್ರ.
ಇವತ್ತೊಂದು ರಾತ್ರಿ ನೀ ಬ್ಯಾರೆ ಕಡೆ ಎಲ್ಲಾರ ಹೋಗಿ ಮಕ್ಕೋ.
ಹ್ಞೂನ್ರಿ. ಯಾಕ್ರಿ?
ನಾ ಬರ್ತೀನಿ.
ಹಾಂ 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 ರೀ ಹಾಂ ರೀ.
ನಾ ಬಂದ್ ಮಕ್ಕೊಂತೀನಿ. ಆ ಮಗ ಬರ್ತಾನೇನೋ ಗೊತ್ತಾಗತ್ ನನಗ.
ಅಂದ್ರ ಅವ ರಾತ್ರಿ ಬರ್ತಾನೇನ್ ನೋಡೋರ್ ನೀವು.
ಹಾ ಮತ್ತೆ.
ಇಲ್ರಿ, ದಿನ ರಾತ್ರಿ ನಾ ಮಕ್ಕೋತೀನಲ್ರಿ, ಅವ ರಾತ್ರಿ ಬರಂಗಿಲ್ರಿ.
ಹಾ.
ಹಗಲತ್ ಯಾವಾಗ ಬರ್ತಾನ ಗೊತ್ತಿಲ್ಲ, ನಾ ಕೆಲ್ಸಕ್ಕೆ ಹೋಗಿರ್ತೀನಿ.
ಹ್ಞೂ, ಸಮಸ್ಯೆ ಮತ್ತೆ ಬ್ಯಾರೆ ಆತಲ್ಲೋ.
ಮತ್ ಹೆಂಗ್ ಮಾಡೋಣತ್ತೀರಿ?
ಹೆಂಗ್ ಮಾಡಕ್ ಅನ್ನಕ್ ಏನೈತಿ, ಹಗಲಿನೂ ಬರ್ತೀನಲ್ಲ.
ಹಂಗ ಮಾಡ್ರಿ ಇಲ್ಲಿಕಂದ್ರ.
ನಾ ಕರೆದ್ರೆ ಯಾವಾಗ್ಲೂ ಬರವನ.
ಹಂಗಾದ್ರ ನಾವು ಸ್ವಲ್ಪ ಮನಿ ಕಡೆ ಹೋಗಿ ಈಗ ಬರೋ ಟೈಮ್ ಆಗೈತ್ರಿ ಅವ.
ಬರೋ ಟೈಮ್ ಆಗ್ಯದಿಲ್ಲ.
ಹ್ಞೂ ರೀ.
ಸರಳ ಒಂದ್ ಕೆಲಸ ಮಾಡು, ನೀ ಮನಿಗೆ ಹೋಗ್ಬೇಡ.
ಹಾಂ ರೀ.
ನಿನ್ನ ಬದ್ಲೆ ನಾನ ಹೋಗ್ತೀನಿ, ಆಕೆನ ಕರ್ಕೊಂಡು ಕುಂದಿರ್ತೀನಿ. ಅವಾಗ ಆ ಮಗ ಬರ್ತಾನೆ, ಏನನ್ನೋ ಸಮಸ್ಯೆ ಗೊತ್ತಾಗತ್ತ.
ಹಂಗ ಮಾಡೋನ್ ಬ್ಯಾಡ್ರಿ.
ಹ್ಞೂ.
ಮೊದಲ ನಾ ಹೊಕ್ಕನ್ರಿ.
ಹ್ಞೂ.
ಅವ ಯಾರು ಏನು ಅನ್ನೋದು ಪಕ್ಕ ಚೌಕಾಶಿ ಮಾಡ್ತೇನ್ರಿ.
ಹ್ಞೂ.
ಮಾಡದ ಬಳಕ ಆ ಮಗನ ನನ್ನ ಹೆಂಡತಿನ ಎಳ್ಕೊಂಡ ನಿಮ್ಮ ಮನಿಗೆ ಬರ್ತೇನ್ರಿ.
ಹಾ.
ಒಂದ್ ಕೆಲಸ ಮಾಡ್ರಿ, ನಿಮ್ ಮನಿಗೆ ಬರ್ತೀನ್ರಿ, ಕರ್ಕೊಂಡ ಆ ಮಗನ ಒದ್ ಬಿಡಕತ್ತಿರ.
ಹೆಂಗ? ಹೋಗ್ಲಿ, ಇಂಥ ನ್ಯಾಯ ಎಷ್ಟು ಬಗೆಹರಿಸಿಲ್ಲ ನಾನು.
ಹೌದಿಲ್ರಿ?
ಗೌಡದಿಲ್ಲ.
ಅಷ್ಟ ಮಾಡೋಣ್ರಿ.
ಹಾ, ಅದ್ರಾಗ ಗಂಡ ಹೆಂಡ್ರು ಜಗಳ ಅಂತೂ ಎಲ್ಲಿ ಮುಗಿಸ್ತೀನಿ ನಾ.
ನಾ ಹೋಲ್ರಿ ಹಂಗ್ರ ಮನಿಗೆ?
ಹಾ ನಡಿ.
ಹ್ಞೂನ್ರಿಪ್ಪ, ನಿಮ್ಮ ಆಶೀರ್ವಾದ ಯಾವತ್ತೂ ನಮ್ಮ ಮ್ಯಾಗ ಇರ್ಬೇಕ್ರಿಪ್ಪ.
ಏ ದೊಡ್ಡದೈತು ಒಲೆ.
ಹ್ಞೂ ಹ್ಞೂನ್ರಿ ಹ್ಞೂ, ಬರ್ತೀನ್ರಿ.
ಹಾ. ಆಯ್ತು, ಭಾಳ ಮಾಡ್ಬೇಡ, ಸ್ವಲ್ಪದ್ರಾಗ ಇರ್ಲಿ.
ಇನ್ನ ಯಾಕೆ ಬರಾತಿಲ್ಲ ಇವ? ಈಗ ನನ್ ಗಂಡ ಮನ್ಯಾಗಿಲ್ಲ. ಎಲ್ ನನ್ ಗಂಡ ಬರೋ ಟೈಮಿಗೆ ಬರ್ತೈತೆ ನೋಡು. ಹೇಳಿನ ಅದಕ್ ಜಲ್ದಿ ಬಾ, ನನ್ ಗಂಡ ಇಲ್ಲ, ಹೊರ ಹೋಗ್ಯಾನ ತಂದ್. ಯಾವಾಗ ಬರ್ತಾನೆ ಯಾರಕ್ಕೂ ನಿನ್ನ.
ಇವತ್ತಾದ ಖುಷಿ ಜೀವನದಾಗ ನನಗಾಗಿಲ್ಲ. ಯಾಕಂದ್ರ ಇವತ್ತು ನಮ್ಮ ಮಾಜಿ ಲವರ್ ಕರ್ಯಾಕ ಕರ್ದಾಳ. ಹ್ಞೂ ರೀ, ಸಣ್ಣವಿದ್ದನು ಪ್ರೀತಿ ಮಾಡಿದ್ನಿ. ನಮ್ಮ ಹಣೆ ಬರ ಕಂಕಣ ಬಲ ಕೂಡಿ ಬರ್ಲಿಲ್ಲ, ಆ ದೇವ್ರಿಗೆ ಮನ್ಸಿಗೆ ಬರ್ಲಿಲ್ಲ. ಅದಕ್ಕೆ ಇವತ್ತು ಬಾ ಅಂತ ಹೇಳ್ಯಾಳಕಿ. ಹ್ಞೂ, ಫೋನ್ ಹಚ್ಚಾಳ ಆಕಿನ. ಹೆಂಗಾರ ಮಾಡಕಿನ ಗಂಡ ಬರಕಿನ ಮುಂಚೆ ಪಟ್ನ ಹೋಗಿ ಮಾತಾಡಿಸಿ ಬಂದು ಪುಸ್ತಕಂತ ಜಿಗಿದ್ರಾತ. ಪಟ್ನ ಯಾರು ನೋಡಿ ಗಿಡರೋ ಮರ್ರೆ. ಅದ್ರಾಗ ಅವನ ಟಗರ್ ನನ್ನ ಮಗ ಅವ, ಅವ್ನ ತಲೆ ನೋಡ್ರ ಅರ್ಧ ತಲೆ ಗಿಮ್ ಅನ್ಬೇಕು ನಂದು. ಅವನು ಹೋಗಿ ಆ ಟಗರನ್ ಕಾಯಿ ಸಿಕ್ಬಿಟ್ಟೈತ. ಆಹಾ, ಏನ್ ಗಿಚ್ಚು ಕಾಣಕತ್ತಾಳೋ ಈಕಿ. ಅವಾಗ ಹೆಂಗಿದ್ಲು, ಈಗ ಹಂಗಾದಾಳ. ಏನ್ ಫಿಗರ್ ಮೇಂಟೈನ್ ಮಾಡ್ಯಾಳ ಈಕಿ. ಆ ಎಲ್ಲಿ ಅದಳಕಿ, ಎಲ್ಲಿ ಅದಳೋ ನನ್ನ ಹಳೆ ಲವ್ವರ. ಆಕಿ ಸಲುವಾಗಿ ಚಾಲು ಮಾಡಿಟ್ಟೀನಿ 333 ನಂಬರ. ಓಣ್ಯನ ಮಂದಿಗೆ ಹೇಳ್ತಿದ್ಲು ಈಕಿ ನನ್ನ ಲವ್ವರ.
ಪಟ್ಟನೆ ಬಾ, ಯಾರ್ ನೋಡಿದ್ದಾರ.
ಆ ಹೆಂಗಾಗಿದಿ ಹೆಂಗಿದಿ ಒಂದಿಟ್ಟು ಫರಕಾಗಿಲ್ಲ ಬಿಡು. ನನಗೆ ನಿನಗೆ ಭೇಟಿಯಾಗಿ 4ರಿಂದ 5 ವರ್ಷ ಆತು. ಮಕದಾಗ ಒಂದ್ ಪಿಂಪಲ್ ಇಲ್ಲ, ಕಲರ್ದಾಗ ಒಂದ್ ಸುಟ್ಟಿಲ್ಲ. ಯಪ್ಪ, ಯಾಕ ನನ್ನ ಬಗ್ಗೆ ಒಟ್ಟ ಚಿಂತೆನ ಮಾಡಂಗಿಲ್ಲ ನೀ?
ನಿನ್ ಬಗ್ಗೆ ಚಿಂತೆ ಯಾಕೆ ಮಾಡಲ್ಲ?
ಮತ್ತ?
ನಿನ್ ಬಾಳ ಜೀವನ ಅನಸ್ತೈತ್ ನನಗ. ಆದ್ರ ಅದೊಂದ್ ಐತ್ಲ ಟಗರ್ ತಲಿದು, ನಾರು ಏನ್ ಮಾಡ್ಲಿ, ಎಲ್ಲಿ ಹೊರಗೆ ಬಿಡೋದಿಲ್ಲ, ಬೆನ್ನೆ ಹತ್ತಿ ಬಿಡ್ತೈತಿ, ಎಲ್ಲಿ ಹೊಂಟಿ ಎಲ್ಲಿ ಹೊಂಟಿ ತಂದು.
ಹೆದರಬೇಡಿ, ಆ ಟಗರ್ ಕಡ್ಯಾಕನ ಒಂದು ಪ್ಲಾನ್ ಮಾಡಿನ.
ಏನ?
ಆ ಟಗರಿಗೆ ಎದ್ರ ಎಟ್ಟು ಕೊಡಾಕ ಒಂದು ಟಗರ್ ಹುಟ್ಟಿಸಿನ. ನಾ ಇರೋ ಮಟ್ಟ ನೀ ಹೆದರಬೇಡ.
ಏನ್ ಮಾಡ್ತಿ?
ಮುಂದೆ ನೋಡು, ಪಿಕ್ಚರ್ ಅಭಿ ಬಾಕಿ ಹೇ, ನೋಡಿ.
ಏನ್ ಮಾಡೋದ್ ಬಿಡ ನೀನ. ಗಿಣಿ ತಂದು ಗಿಡದ ಕೈಯಾಗ ಕೊಟ್ಟಂಗಾಗೈತ್ ನನ್ ಬಾಳೆ. ಯಾರಿಗ್ ಹೇಳಿ ನನ್ ಗೋಳು?
ಇನ್ ಹೆದರಬೇಡ, ನಿನ್ನ ತಲೆಗಿನ ಟೆನ್ಷನ್ ತೆಗೆದು ಹೋಗದ್ ಬಿಡು. ಯಾಕ ಇನ್ನು ನಿನ್ನ ಕಷ್ಟ ನಷ್ಟ ದುಃಖ ನಲಿವು ಆಗೋದು ಹೋಗೋದು ಬರೋದು ಗಿರೋದು ನನ್ನ ಮುಂದೆ. ಯಾಕೆ ಹೇಳ? ಇನ್ನು ಮುಂದೆ ದಿನ ಮಧ್ಯಾಹ್ನ ನಾ ಬಂದ ಹೊಕ್ಕಿನಿ. ಬರ್ಲಿ ಅವನು ಅವನ ಟಗರ್ನಂತವ. ಆ ಮಗನ ಬಬ್ಬಲ್ಗಮ್ ಹಚ್ಚಿ ಹೊಡಿತೀನಿ ಅವನಿಗೆ.
ಯವ್ವಾ, ಹಂಗೆಲ್ಲಾ ಮಾಡಿಗಿದ್ದೀನಿ. ಇರೋಗ ಒಬ್ನೇ ಗಂಡ, ಟಗರ್ ತಲಿ ಇದ್ರ ಇರ್ಲಿ, ನನ್ ಮ್ಯಾಲ್ ಬಹಳ ಜೀವ ಅದಾನ.
ಹ್ಮ್ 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 ಅದಕ್ಕ ನಾನು ದೂರ ಇಡಕತ್ತೆ ನೀ.
ಹಂಗಿಲ್ಲ, ಆದ್ರ ನನ್ ಮ್ಯಾಲ್ ಬಾಳ ಕಾಳಜಿ ಮಾಡ್ತಾನ, ಅದಕ್ ಒಂದಿಟ್ ಮನಸ್ಸ ಕರಗ್ತೈತಿ.
ಅಂದ್ರ ನಿನ್ನ ಗಂಡ ನಿನ್ನ ಮ್ಯಾಗ ಜೀವ ಅದನ ಅಂತ ಹೇಳುದು, ನೀ ನನ್ನ ದೂರ ಮಾಡ್ಕೊಳಕತ್ತೆ ನೀ.
ಇಲ್ಲೋ ಮಾರ್ರೆ, ನಿನಗ್ಯಾಕ್ ನಾ ದೂರ್ ಮಾಡ್ಕೊಳೆ?
ಮತ್ತ?
ಅವ ಇದ್ದಾಗ ಬರ್ಬೇಡ, ಅವ ಇಲ್ಲಾರ್ದಾಗ ಬಂದ್ ಹೋಗ. ನೀನು ಬೇಕ್ ನನಗ, ನಿನ್ ಮ್ಯಾಲು ಜೀವ ಅದೇನೆ.
ಹಿಂಗನ್ ಮತ್ತ ಇದು ನನಗ್ ಬೇಕಾಗಿದ್ದ. ನನ್ನ ಮ್ಯಾಗ ಬಾಳ ಜೀವ ಅದೇ ನೀನು.
ಬರಬ್ಬರೇ ಆಯ್ತು. ಗೌಡ್ರಿಗೆ ಹೇಳಿ ಬಂದೀನಿ, ಇನ್ನು ಮಾಡ್ಲಿಕ್ಕೆ ನಾನು ಕೂಡ ಜಗಳ ಹೆಂಗೆ ಮಾಡ್ತಾಳ ನೋಡು. ಎಲ್ಲಿ ಕಾಣವಳ್ಳಾಕಿ, ಎಲ್ಲಿ ಹೋಗಿರ್ಬೇಕು? ಇಟ್ಟು ಚೀರಾಡ್ಕೋತ ಬರ್ತಾನಂದ್ರು ಈಕಿ. ಆ ಈ ಪತ್ರಾಸ್ ಬಾಗ್ಲ ಯಾಕೆ ಹಾಕ್ಯಾಳಿಕಿ? ಯಾವತ್ತು ಕುಲ್ಲ ಇರೋದು. ನೀವು ಬ್ಯಾಸರ ಬಂದು ಮಧ್ಯಾಹ್ನದಾಗ ಬಿಸಿಲಾಗ ಬಾಗ್ಲ ಹಾಕೊಂಡು ಮಕ್ಕೊಂಡಾಳ ಏನಕ್ಕೆ? ಹೋ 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 ನಾ ಟಗರ್ತಿಲ್ಲ ಅವ. ಈ ಟಗರಿಗೆ ಹೊಡ್ಲಕ್ ಮತ್ತೊಂದು ಟಗರ್ತ ಯಾರ? ಏ ಏ ಬಾಗಲ ತೆಗೆ, ಬಾಗಲ ತೆಗೆ.
ಏನೇ ಗಂಗಾ ಇದು ಹೊರಗಡೆ ಸೌಂಡ್ ಬರಾಕತೈತಿ.
ಎಲ್ಲಿಂದ ಗಂಗಾ ಅಂತಂದಿ ಓ ಸಂಗ್ಯಾ, ನನ್ ಗಂಡ ಬಂದಾನ ಕಾಣಿಸ್ತೈತಿ.
ಈಗ ಮತ್ತೇನ್ ಮಾಡೋದು ಈಗ?
ನೀ ಅಂಜಬೇಡ ಗಪ್ಪ, ನಮ್ ಬೀಗ ಅದಾನ ಅಂತ ಹೇಳ್ತೀನಿ, ದೂರಿಂದ ರಿಲೇಶನ್ ಅದಾನ ಅಂತ ಹೇಳ್ತೀನಿ. ಗಪ್, ನೀ ಅಂಜಬೇಡ, ನೀ ಅಂಜಿದೆ ತಿಳ್ಕೊ, ಮತ್ತ ಅವ್ನಿಗೆ ಡೌಟ್ ಬರ್ತೈತಿ. ಬಾ ಬಾ.
ಏ ನಿನ್ನ ಅವನು ಬಾಗ್ಲ ತೆಗಿತೇವ ಏನ ಒದ್ ಬಾಗ್ಲ ಮುರಿಲಿಯೋ?
ಏ ತೆಗಿತೀನಿ ಅಂದ್ರ ಹಂಗ್ಯಾಕ್ ಹೊಯ್ಕೊಳತಿ? ಅದು ತೆಗಿತಾನ ಪುರ್ಸತೈತಿ ಇಲ್ಲ ನನಗ.
ತೆಗಿ ಮೊದಲ. ಏನು ಗುನು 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 ಸೌಂಡ್ ಏನು? ಯಾರು ಬಂದಾರ, ಯಾರು ಕೂಡ ಮಾತಾಡ್ಲತ್ತಿ ಅದು ಹೇಳ ಮೊದಲ. ಯಾರು ಬಂದಾರ ಮನ್ಯಾಗ?
ತಡಿ ತಡಿ, ಹಂಗ್ಯಾಕ್ ಮಾಡ್ಲತ್ತೀನಿ? ಅವ ನಮ್ಮ ಮಾಮ ಆಗ್ಬೇಕ, ದೂರಿನ ರಿಲೇಷನ್ ಅದಾನವ.
ಮಾಮ ಆಗ್ಬೇಕಂತ ಹೇಳ್ತಿ, ಬಾಗ್ಲ ಹಾಕೊಂಡು ಮಾತಾಡ್ತೆ. ನಿನ್ನ ಅವನು ಯಾರ ಕರೆ ಹೇಳವ, ಯಾರ ಕರೆ ಹೇಳ.
ಅಯ್ಯಯ್ಯ, ಹಂಗ್ಯಾಕ್ ಹೊಯ್ಕೊಳತಿ? ಅವ ಬಾ ಇಲ್ಲಿ ತೋರಿಸ್ತೀನಿ. ಇವನ್ ಜೋಡಿನೇ ಮಾತಾಡತ್ತೀನಿ. ಇವ ನಮ್ಮ ಮಾಮ ಆಗ್ಬೇಕ.
ಅವಾ ನಿಮ್ಮ ಮಾಮ ಅಂತ ಹೇಳ್ತಿ, ದೂರಿನ ಸಂಬಂಧ ಅಟ್ಯಾಕ್ ಟ್ಯಾಕಿ ಬಡದು ಮಾತಾಡ್ತೀವ ನಿನ್ನ ಅವನು. ಏ ನೀ ಯಾವ್ಲೇ ಮದುವೆಯಾಗಿ 5 ವರ್ಷ ಆಯ್ತು, ಇವನು ಒಂದ್ ದಿನಾನು ನೋಡಿಲ್ಲ. ಈಗ ಹೆಂಗ ನಿನಗ ದೂರಿನ ಸಂಬಂಧ? ದೂರಿನ ಸಂಬಂಧಿಕರಿದ್ರ ದೂರ ಕೂತು ಮಾತಾಡ್ತಾರೋ ನಿನ್ನ ಅವನು ಬಾಗ್ಲ ಹಾಕೊಂಡ್ ಯಾಕೆ ಮಾತಾಡ್ಲಾಕತ್ತಿ?
ಮತ್ ಮಾಮ ಆತನ ಸ್ವಲ್ಪ ಕೈ ಹಿಡ್ಕೊಂಡ್ ಮಾತಾಡ್ಬೇಕಾತಿದ್ದಿಲ್ಲ.
ಆ ಮತ್ ಏ ಯಾ ಸಂಬಂಧಿಕರು ನಿಮ್ಮ ಅವನು ಇಲ್ಲಿ ತನ ನೋಡೇ ಇಲ್ಲ.
ಸಂಬಂಧಿಕ.
ನಿನ್ನ ಮದುವೆ ಮಾಡಿ ಏನು ಕೊಟ್ಟಾರ? ಒಬ್ರು ಸಂಬಂಧಿಕರು ಈ ಮನೆಗೆ ಬಂದಿಲ್ಲ.
ಅವ ದೂರ ಇದ್ದ, ಅದಕ್ ಸ್ವಲ್ಪ ಬಂದಿಲ್ಲ.
ಅವ ದೂರಿನ ಸಂಬಂಧಿಕಿದ್ರೆ ದೂರ ನಿಂತು ಮಾತಾಡ.
ಮಾಮ ಆತನ ಹೆಂಗ ದೂರ ನಿಂದ್ರಸ್ಲಿ?
ಯಪ್ಪು ಮತ್ತೆ ನನ್ನ ಮುಂದೆ ತೆಕ್ಕಿ ಬಡದ ಮಾತಾಡ್ತೀಯ ನಿನ್ನವನು. ನೀ ಯಾಕೆ ನಮ್ಮ ಸಂಸಾರದಾಗ ಮುಳ್ಳಾಗಿ ಬೆನ್ನತ್ತೀರಿ? ನಿನ್ನವನು ಇವನ ಸಂಬಂಧ ನನ್ನ ಕೂಡ ನೀ ಇವತ್ತಿಗೆ 4-5 ದಿವಸ ಆಯ್ತ ನನ್ನ ಕೂಡ ಚಂದಿಗೆ ಇರುವಲ್ಲಿ. ಇವ ಎಷ್ಟ್ ದಿನ ಆಯ್ತು ಬರ್ಲಾತ್ತೀವಿ? ಎಷ್ಟು ದಿನ ಆಯ್ತ? ಕರೆ ಹೇಳ, ನಿನ್ನ ಅವನ ಟಳ್ಳ ಅನಸ್ತನ ಮತ್ತ.
ನೀ ನಮ್ಮ ಮಾಮನ ಯಾವಾಗ ಎತ್ತಿ ಹೋಗುದಿಲ್ಲ? ನೀನ್ ಮ್ಯಾಲ ದೂರ ಇರು, ನನ್ ಸನೆ ಬರ್ಬೇಡ. ಇಲ್ಲಿ ನಿನ್ನೂ ಠಳ್ಳಿ ಅನಸ್ತೀನಿ ಮತ್ತ.
ಏ ಮದುವೆ ಆದವನ, ತಾಳಿ ಕಟ್ಟದವನ, ಅವ ದೂರಿನ ಸಂಬಂಧಿಕ ಅಂತ ಹೇಳ್ತಿ. ನಾನು ಯಾಕೆ ಎತ್ತಿ ದೂರ ಹೋಗಿಲ್ಲತ್ತೆ? ಯಾಕೆ ಹಿಂಗ ಮಾಡಿ? ಏ ಇವತ್ ಬಿಡಂಗಿಲ್ಲ, ನಡಿಯೋ ನಿನ್ನವನು ನಡಿ. ಅಲ್ಲಿ ಗೌಡ್ರಿಗೆ ಹೇಳಿ ಬಂದಿನಿ, ನೀನು ನಡಿ. ಏನ್ ಮಾರಿ ನೋಡಕತ್ತಿ? ಓ ನಿಮ್ಮ ಅವ್ರು ನಿಮ್ಮದು ಬಹಳ ಆಗೈತಿ. ನಡಿ ನಡಿ ನಿನ್ನ ನಡಿ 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 ನಿನ್ನ. ಏಯ್ ನಡಿ ನಡಿ.
ಎಲ್ಲಿ ಕರ್ಕೊಂಡಾಗ
ಗೌಡ್ರ ಬಲ್ಲಿ.
ಅಂತ ಗೌಡಪ್ಪನ ಯಾಕೆ ನೋಡಿಲ್ಲ?
ಏ ನಡಿಯೋ ನಡಿ, ಮುಂದ್ ನಡಿ ಮಗನ.
ಬರ್ತೇನೆ ನಡಿ, ಬರ್ತೇನೆ ನಡಿ.
ಓಡ್ ಓಡ್ ಹೋಗು ಪ್ಲಾನ್ ಮಾಡಬೇಡ, ಸುಮ್ಮನೆ ನಡಿ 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 ನಡಿ. ಏನ ನಿಂದೇನ ಮಗನ ಈ ಟಗರ್ ಹೊಡ್ಯಾಕ ಮತ್ತೊಂದ್ ಟಗರ್ ತಯಾರು ಮಾಡ್ತಿ? ಈಕಿ ನೋಡಿ, ಈಕಿ ಬುಬ್ಬುನಿ. ನಿಂದೇನ ದೂರಿನ ಸಂಬಂಧ, ಸಂಬಂಧ ಭಾಳ ದೂರಿನ ಸಂಬಂಧ ತೆಕ್ಕಿ ಬಡ್ದು ಮಾತಾಡ್ತೀನಿ ನಡಿ.
ಏ ಬಾಳ ದೂರ.
ಏ ಬಾಯಿ ಮುಚ್ಚ. ಗೌಡ್ರ ಮುಂದೆ ತೆಕ್ಕಿ ಬಿಡಿ ನಡಿ ಅಲ್ಲಿ ಗೌಡ್ರ ಮುಂದೆ. ಗೌಡ್ರ ಗೌಡ್ರ ಬರ್ರಿ, ಬ್ಯಾಟಿ ಹಿಡ್ಕೊಂಡು ಬಂದನ ಬರ್ರಿ.
ಇವ ಯಾಕೆ ಬ್ಯಾಟ್ ಅನ್ನಕತ್ತನೋ ಮಾರ? ಸಣ್ಣ ಕೆಡಗಿಡೋ ವಿಚಾರ ಇಟ್ಟಾನೇನ್ ನನ್ನ ಇವ?
ಗೌಡ್ರ ಬರ್ರಿ, ಗೌಡ್ರ ಬರ್ರಿ.
ಯಾರ್ಲೇ ಇವ್ರು?
ನಡಿ ಮುಂದ್ ನಡಿ.
ಹಿಂಗ್ಯಾಕೆ ಹಿಡ್ಕೊಂಡು ಬಂದಿದಿ?
ನಾ ಹೇಳಿದ್ನಲ್ರಿ ಗೌಡ್ರ, ದಿನ ಮಧ್ಯದಾಗ ಬರ್ತಾನಂತೇಳಿ.
ಹಾ ಹಾ,
ಇದ ಮಗನೇ ನೋಡ್ರಿ ಅವ. ಏ ನಿನ್ ನಮ್ಮನ್ ಗೌಡ್ರ ಮುಂದೆ ಕುಂದಿರ್ತಿ, ನಾ ಕೂತಿಲ್ಲಿ ನಾ ತನ ಆದ್ರು ನಿತ್ತ ಮಾತಾಡೋರು ಕೂಡ ಇಲ್ಲಿದ ನೋಡ್ರಿ. ನಾ ಕೆಲ್ಸಕ್ ಹೋದ ಬಳಕ ಮಗ ಮನಿಗೆ ಬಂದ್ ಬಂದ್ ಹೊಂಟಾನ್ರಿ. ಈಕಿ ನೋಡ್ರಿ, ಈಕಿ ಬುಬ್ನಿ ಯಾರತ್ ಕೇಳೋಣ ದೂರಿಂದ ಸಂಬಂಧ ರೀ ತ್ಯಾಕಿ ಬಡದ್ ಮಾತಾಡ್ತಾರ್ರಿ. ನಾ ಹೆಂಗ ನಂಬ್ಬೇಕ್ರಿ ಇದನ್ನ?
ಹೆಂಗ ಒಲೆ ನಗ್ತಾನಲ್ಲ, ನನ್ನ ಹಂಚಿಕಿಲ್ಲ ಏನ್ ಇವಾಗ?
ನಗಲಾರ್ದ ಏನ್ ಮಾಡ್ತಾನ್ರಿ ಗೌಡ್ರ? ಮಗನಿಗೆ ಖುಷಿ ಆಗ್ಯದ್ರಿ, ಖುಷಿ. ಯಾಕ ನಾ ಇರ್ಲಾರ್ದಾಗ ಹೆಂಗ ಕುಂದ್ರಲತ್ತಾನ ನೋಡ್ರಿ, ಅದಕ್ಕ ಖುಷಿ ಆಗ್ಯದ ಮಗನಿಗೆ. ಈಕಿ ನೋಡ್ರಿ, ಈಕಿ ಯಾ ನಮನಿ ಕಿಮಸ್ತಾಳ ಮಾರಿ. ನಿನ್ನ ನೋಡ್ರಿ, ನನಗ ಕೂತ್ಲಾಕ್ ಬರ್ತಾಳು.
ಯಾಕೋ ಮಗನ ದಿನ ಮಧ್ಯಾಹ್ನ ಬರ್ತೀಯಂತ, ಯಾಕ ರಾತ್ರಿ ಬರಕ್ ಆಗಿಲ್ಲ ನಿನಗ?
ಏ ಏನ್ ಮಾತಾಡ್ತೀರಿ ಗೌಡ್ರ? ಅವ ಏನ್ ರಾತ್ರಿನೂ ಬಾತ್ರಿ ಏನ? ಅವ ಯಾಕೆ ಬರ್ಲಾತಾನ ಅದನ್ನ ಕೇಳ್ರಿ.
ಹಾ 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 ಹಾ, ಹೌದು.
ಅವನಿಗೆ ಟೈಮಿಗೆ ಹೇಳತ್ತೀರಿ ನೀವು?
ಯಾವ್ದಕ್ ಬರಕತ್ತಿ? ಈಕ ಏನಾಗ್ಬೇಕು ನಿನಗ?
ಅದು ಅದು
ಕರೆ ಹೇಳ್ಬೇಕು. ಏ
ಅದು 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 ಹಾ ಹಾ ಈಕೆ ನಮ್ ಸೊಸೆ ರೀ.
ಅಲ್ರಿ ಗೌಡ್ರ, ಸುಳ್ಳು ಹೇಳ್ತಾನ ಮಗ ಸೊಸಿ ಅಲ್ರಿ. ಈಕಿನ ಕೇಳ್ರಿ, ಈಕಿನ ಕೇಳ್ರಿ.
ಕರೆ ಹೇಳು, ಕರೆ ಹೇಳು.
ಗೌಡ್ರ
ಇವ ಯಾರು? ನಿನಗೇನಾಗ್ಬೇಕು? ಯಾವಾಗಿಲ್ಲಿಂದ ನಡೆದದ ನಿಮ್ಮದು ಗದ್ಲ?
ಹಾ ಅದನ್ನ ಕೇಳ್ರಿ.
ಇವ ರೀ ನಮ್ಮ ಮಾಮ ರೀ. ನಮ್ಮ ಅವ್ವನ ತಮ್ಮ ತಮ್ಮ ರೀ.
ಹಾ ಹಾ, ನಾನ ರೀ, ನಾನ ರೀ, ಅದು ನಾನ ರೀ.
ಅಲ್ರಿ ಗೌಡ, ಇವ ಮದುವೆಗೆ ನೋಡಿಲ್ಲ ಇವಂಗ.
ಈ ಕಟ್ಟಿಲ್ರಿ ಗೌಡ್ರ.
ಹಾ, ಮತ್ತೆ ನನ್ನ
ನಮ್ ಮದ್ವ್ಯಾಗ್ರಿ ಅವ ಹೊರದೇಶಾಗಿದ್ರಿ.
ಹಾ, ಗೋವಾಕ್ ಹೋಗಿದ್ನ ರೀ, ಗೋವಾಕ್ ಹೋಗಿದ್ನ ರೀ ದುಡ್ಯಾಕ.
ಹಾ, ಸಮುದ್ರ ಒಳಗ್ರಿ.
ಏ ಸುಮಾರ ನಿಂದಿರ್ಲಿ. ಈಕೆ ಅಂತಾಳ ಹೊರಗಿನ ದೇಶ ಅಂತಾಳ, ನೀನ್ ನೋಡಿದ್ರ ಗೋವಾ, ನೀನು ಇಂಡಿಯಾ ಬಿಟ್ಟು ಗೋವಾ ಐತೆ ಸುಮ್ಮನೆ ನಿಂದಿರ್ಲೆ.
ಪಾಪಕ್ಕಿ ಗೊತ್ತಿಲ್ರಿ, ಸಣ್ಣಕ್ಕೆ ಅದಾಳ.
ಗೋವಾ ಗೋವಾ ಬೀಚ್ ಐತ್ರಿ ಇಲ್ಲಿ, ಅಲ್ಲಿದ್ರಿ.
ಹಾ ಹಾ.
ಏ ಬಾಯಾಗ ಬೂಸ್ ಕೊಟ್ಟು ಹೊಡೆದ್ರಿ
ನೀನ್ ನೋಡಿಲ್ಲ ಅವನಿಗೆ?
ಗೌಡ್ರ. ಇನ್ನ ಕೇಳೋಣ ದೂರಿನ ಸಂಬಂಧಿಕ ಅಂತ ಹೇಳ್ತಾಳ್ರಿ, ಯಾಕಿ ಬಡದ್ ಕುಂದಿರ್ತಾಳ್ರಿ, ತಗಲು ಕೈ ಹಾಕ್ತಾಳ್ರಿ. ನನ್ನ ಕಣ್ಣು ಮುಂದೆ ಇಟ್ಟು ಮಾಡಿದ್ರ ನಾ ಏನ್ ಹೊಯ್ಕೊಲ್ರಿ?
ಕೈ ಹಾಕ್, ತಡಿ ತಡಿ ತಡಿ.
ಇಲ್ರಿ ಗೌಡ್ರ, ಅಟ್ ಮಾಡಿಲ್ರಿ ನಾ.
ಯಾಕ ಏನು ಹಿಂಗ ತೆಕ್ಕಿ ಬಡಿತಾನ, ಹಿಂಗ ಕೈ ಹಾಕ್ತಾನ?
ಹ್ಞೂನ್ರಿ ಹ್ಞೂನ್ರಿ ಹ್ಞೂನ್ರಿ.
ಏ ಹುಚ್ಚು ನನ್ನ ಮಗನ, ಹಿಂದ್ ಬಂದು ಹಿಂಗ ಕೈ ಹಾಕಿ ಹಿಂಗ ಹಿಡ್ಕೊಂಡ್ ನಿಂದ್ರಾಕ ಬರುದಿಲ್ಲ ನಿನಗ?
ಏ ಏನ್ ಮಾತಾಡ್ತೀರಿ ಗೌಡ್ರ? ಅಲ್ಲ, ಅವ ಬರೀ ಹೆಗಲ ಮೆಕ್ಕ ಹಾಕಿದ್ರೆ ನೀವೇನ್ರಿ ಹಿಂದನು ತೆಕ್ಕಿ ಬಿಡಿ ಅಂತ ಹೇಳ್ಕೊಡ್ಲಾತಿರ್ಲ?
ನಾ ಹಂಗ ಹಿಡ್ದಿಲ್ರಿ ಗೌಡ್ರ, ಬರೇ ಹಿಂಗ್ ಹಿಡ್ದ ಹಿಂಗ್ ಮಾಡೇನ್ರಿ ಅಷ್ಟೇ ರೀ.
ಹ್ಮ್ ಇಟ್ಟಾರಿ, ಬಾಳ ಮಾಡಿಲ್ರಿ ನಾವು, ಇಟ್ಟಾರಿ.
ಬಾಳ ಇಲ್ರಿ.
ಗೌಡ್ರ, ನಾ ಇಲ್ಲಿ ನಿಮ್ ಮುಂದ ಅವ್ರನ್ನ ಕೂಡಿಸ್ಲಾಕ ತಂದಿಲ್ರಿ, ಬಿಡಿಸ್ಲಾಕ ತಂದಿನ್ರಿ. ಯಪ್ಪ ಏನ್ರಿ ಮಾಡ್ರಿ.
ನಂದ ಬಗೆ ಹರಿಯ ಒಂದು ನನ್ಗ ಕನ್ಫ್ಯೂಸ್ ಆಗಕತ್ತದಲ್ಲಿ.
ಯಾಕ್ರಿ?
ಇವ್ರು ಹೆಂಗ್ ಹೆಂಗ್ ತೆಕ್ಕಿ ಬಡ್ದಾರು, ಹೆಂಗ್ ಹೆಂಗ್ ಬಂದಾರು, ಯಾವಾಗ ಯಾವಾಗ ನಿಂತಾರು. ಇದು ಒಂದ್ ಕೆಲಸ ಮಾಡ್ಲಿ ನೀ.
ಹೇಳ್ರಿ ಗೌಡ್ರ, ಹೇಳ್ರಿ.
ಇವನವನ್ ಇದು ಬಗೆಹರಿಬೇಕಾದ್ರೆ ಈಕೆ ಏ ಬೇಡ, ಕಡಿದು ಹೊಡಿದು ಬೇಡ, ಜೈಲಿಗೆ ಯಾಕೆ ಹೋಗಿ ಇವನವನ್ ಸುಮ್ಮನೆ ಒಳಗ್ ಕುಂದಿರ್ತಿದಿ.
ಈ ಮಗನ ಕಡಿಲ್ರಿ? ಬ್ಯಾಡ್ರಿ. ಹಾ ರೀ, ಹಾ ಹೇಳ್ರಿ ಹೇಳ್ರಿ, ನೀವ್ ಹೇಳ್ದಂಗ ಮಾಡ್ತೀನಿ.
ನಾ ಹೇಳ್ತೀನಿ ಭಾರಿ ಉಪಾಯ. ಇಲ್ಲೆದಾಳಲ್ಲ ನೀನ್ ಹೆಂಡ್ತಿ, 8 ದಿನ ನನ್ನ ಹತ್ರ ಬಿಟ್ಟು ಹೋಗಿ ಹಾಕಿನ.
ಹಾ ರೀ. ಏ ಗೌಡ್ತಿಯಾರ ಸಿಟ್ಟಿಗೆ ಬರೋದಿಲ್ಲನ್ರಿ?
ಏ ಗೌಡ್ತಿದ್ರು ಸಿಟ್ಟಿಗೆ ಬಂದ ಆಕಿನ 3 ತಿಂಗಳು ಹೋಗ್ಯಾಳ ಸೂಟಿಗೆ.
ಹೋಗ್ಯಾಳನ್ರಿ?
ಹಾ ಹಾ
ಹಂಗಾದ್ರೆ ಇಟ್ಕೋರಿ ನೀವು ಈಕಿನ. ಏ ನನ್ನ ಹೆಂಡತಿಕಿ ನಮ್ಮ ಊರ್ ಗೌಡ್ರ ಮ್ಯಾಗ ನನಗೆ ವಿಶ್ವಾಸ ಐತಿ.
ಹಾ
ಮಗನ ನೀ ಯಾರು ಕೇಳಾಕ?
ಹಾ
ಏ ಒಟ್ಟ ಬಾಯ್ ಹಾಕದಿ ಬಾಯಾಗ ಮೊಳಕೈ ತುರಿಕೆ ಹೊಡಿತೀನಿ ಮಗನ.
ಗೌಡಪ್ಪ ಇಟ್ಕೊಳ್ತೇನಿ.
ಇಟ್ಕೋಲಿ ನನ್ನ ಹೆಂಡತಿನ ಗೌಡ್ರ ಇಟ್ಕೋರಿ. ಗೌಡ್ರ 8 ದಿನ ಅಲ್ರಿ, ಇವ್ ನಾವು ಈಕಿ ತಿಂಡಿನೇ ಮುರಿದ್ ಹೋಲ್ರಿ, 15 ದಿವ್ಸ ಇಟ್ಕೋರಿ.
ನಡಿ ಒಳಗ್ ನಡಿ.
ಅಲ್ಲ ಅಲ್ಲ ಅಲ್ಲ, ಇಲ್ಲಿ ಬರ್ರಿ.
ಅಲ್ಲ
ನೀವ್ ಇಟ್ಕೊಳ್ಳೋದ ಖರೆ ಇದ್ರ ಈ ಮಗ ಇನ್ನೇಮ್ ನಮ್ಮ ಮನೆ ಸನಿಯಕ್ ಬರಬಾರ್ದ, ಹಂಗ ಮಾಡಿ ಇಟ್ಕೋರಿ.
ನಾನ ಒಳಗಿರ್ತೀನಿ, ಅಲ್ಲೆಲ್ಲಿ ಬಂದು ಅಣಿಕೆ ಆಗ್ತಾನವ.
ಅವನಿಗೆ ಹೇಳ್ರಿ, ತಾಕೀತ್ ಮಾಡ್ರಿ, ಈ ಮಗ ಬರಬಾರ್ದು.
ಏ ಇವತ್ತ ವಾರ್ನಿಂಗು, ಆಕೆನ ನಾ 8 ದಿನ ಇಟ್ಕೊಳ್ಳೋದೀನಿ.
ವಾರ್ನಿಂಗ್
ನೀ ಬರುದು ನಮ್ಮದು ಏನಾರ ಗೌಡ್ರ ಗೌಡ್ರ ಅಂತೇಳಿ ಬಾಕ್ಲ ಬಡ್ದು ಎಬ್ಸು ಕೆಲಸ ಮಾಡಿದಿ ಇಟ್ಟ ಬಿಡ್ತೀನಿ ನಿನಗೆ. ಏ ನೀ ಸರ್ಲಿ, ಏ ನೀ ಬಾರ್ಲಿ, ಲೇ ಈಕಿನ ಏನದಲ್ಲ 8 ದಿನ ನನ್ನ ಹತ್ರನ ಇರ್ತಾಳ. 8 ದಿನ ಮುಗ್ದಿಂದ ಕಳಿಸ್ತೀನಿಲ್ಲ, ಅವಾಗ ನೀವು ಏನಾರ ಮಾಡ್ಕೊರಿ.
ಅಂದ್ರ ಈ 8 ದಿನ ಮಟ್ಟ ಈಕಿನ ಬಿಟ್ಟಿರ್ಬೇಕನ್ರಿ ನಾನು.
ಏಯ್ ಅವ ನಮ್ಮಿಬ್ಬರ ಮೇಲೆ ಸಂಶಯ ಪಡ್ತಾನ, ಮತ್ತೆ ನಿನಗೂ ಸಿಗಂಗಿಲ್ಲ ನನಗೂ ಸಿಗಂಗಿಲ್ಲ, ಹಂಗಾಗತ್ತ. ಒಂದ್ 8 ದಿನ ಸುಖ ಪಡ್ತೀನಿ. ಹೋಗು ಪಾರ್ಟ್ನರ್ ಮೇಲೆ ಇರ್ಲಿ ಹೇಳ, ನಡೀತದ.
ಏನಾಯ್ತ್ರಿ ಗೌಡ್ರ?
ಏನಿಲ್ಲ ಮುಗಿಸೇನ ಗೌಡಪ್ಪ. 8 ದಿನ ಮತ್ತ ನಾ
ನಡೀಲಿ ನಡಿ.
ಆತ್ರಿ ಗೌಡ್ರ, ನಿಮ್ಮ ಮಾತಿಗೆ ಮರ್ಯಾದೆ ಕೊಟ್ಟು ಹೊಂಟೇನ್ರಿ ನಾ. ಬರೇ ನಿಮ್ಮ ಮಾತಿಗೆ ಮರ್ಯಾದೆ ಕೊಡಾಕತ್ತೇನ್ರಿ, ಇಲ್ಲಿ ಯಾರ್ದು ಮಾತಿಗೆ ಮರ್ಯಾದೆ ಕೊಟ್ಟಿಲ್ರಿ. 8 ದಿನ ಬರಂಗಿಲ್ರಿ. ತಿಳಿಸ್ ಹೇಳ್ರಿ, ಬರ್ತೀನಿ. ಬಿಟ್ಟು ಹೊಂಟೆಲ್ಲ ಅಲ್ಲ
ಏ ಅವ್ರ
ಮಾಮ
ಹುಡುಗಿ ಒಣಗ್ಯಾವ.
ಸರಿ, ಮಾಮ ಹೊಂಟನತ್ತ.
ಏ ಈಕಿ ನೋಡ್ ಮಾಮ ಆತ ಅವನು
ಏ ಗೌಡ ಅದಾನಂದ್ರೆ ಏನ್ ಕಿಮ್ಮತ್ತಿಲ್ಲ ನಿನಗೂ? ಏನ್ ಮಾಮ ಸರಿ
ಗೌಡ್ರ, ಅವನಿಗೆ ತಾಕೀತ್ ಮಾಡಿದ್ರೆ ಇಲ್ಲೋ?
ಮಾಡಿನ್ಲೆ.
ಹಾ ರೀ,
ಅವನಿಗೆ ಹೇಳೇನಿ 8 ದಿನದ ತನ ನಾನು ಮನುಷ್ಯನಾಗ ಬರ್ಕೂಡುದು ಅಂತ ವಾರ್ನಿಂಗ್ ಮಾಡೀನಿ.
ಹಾ ಮಾಡ್ರಿ. ಅವ್
ಆ 8 ದಿನ ಬಿಟ್ಟಿಂದ ನೀವು ನೀವು ಏನಾರು ಮಾಡ್ಕೋರಿ,
ಅಂದ್ರ ಅವಂಗಂದ್ರ 8 ದಿವಸ ವಾಯ್ದೆ ಕೊಟ್ರಿ ನೀವು?
ನನ್ಗೇನ್ ಗೊತ್ತೇ?
ಅಲ್ರಿ, ಮತ್ 8 ದಿವ್ಸ ನಾನು ಹೆಂಡತಿನ ಕರ್ಕೊಂಡ್ ನಾನಾ ಮನ್ಯಾಗಿದ್ರೆ ಈ ಮಗ ಯಾಕಲ್ಲಿ ಬರ್ತಾನ?
ಏ ಮ್ಯಾಗ ಮ್ಯಾಗ ಹಣಿಕೆ ಆಗ್ತಾರಲೇ ನಿನ್ನ ಮನ್ಯಾಗಿದ್ರ.
ಇನ್ನು ಬರ್ಲೇನ್ರಿ, ಇನ್ನು ಮಗ ಮನಿ ಸನಿಯಕ್ ಬರ್ಲಿ. ಕಾಲ್ ಮಾಡ್ರ ಅಕ್ಕನ್ರಿ, ಕಾಲ್ ಮಾಡ್ರ.
ಕಾಲ್ ಮಾಡ್ರ ಅಂದ್ರೆ ಏನ್ಲೇ?
ಬರೇ ಕಾಲ್ ಕಡಿದ್ರಿ.
ನಿನ್ನ ಹೆಂಡ್ತಿ ನಾ 8 ದಿನ ನನ್ನ ಮನ್ಯಾಗ ಇರೋದು ಬೇಡ, ನಿನ್ನ ಕರ್ಕೊಂಡು ಹೋಗ್ಬಿಡು.
ಬೇಡತ್ತೀರಿ?
ಬೇಡ, ಕರ್ಕೊಂಡು ಹೋಗು.
ಆಯ್ತ್ರಿ ಗೌಡ್ರ, ನಾನು 8 ದಿನ ಕೆಲಸ ಬಿಡ್ತೇನ್ರಿ.
ಹಾ.
ಗಟ್ಟಿ ಯಾವತ್ತು ನನ್ನ ಹೆಂಡತಿ ಕೂಡಾನೇ ಇರ್ತೀನ್ರಿ. ಈ ಮಗ ಹೆಂಗ ಬರ್ತಾನ ಬರ್ಲಿ.
ಅಲ್ಲೇ ಹಾ.
ಗೋವಾದಾಗಿದ್ದತ್ರಿ, ಗೋವಾದಾಗ. ಆ ಬೀಚ್ನ್ಯಾಗ ಕುಣದಂಗ್ ಮಾಡ್ಲತ್ತಾನ ನೋಡ್ರಿ ಮಗ.
ಹೌದಾ?
ನೋಡ್ರಿ ನೋಡ್ರಿ ಅವ್ನು.
ಹೋಗ್ಯಾನ ಬಿಡ್ಲೆ ಅವ.
ತೆಂಗಿನಕಾಯಿ ವಜ್ಜ ಗಿಡ ಬಾಗಿರ್ತದಲ್ರಿ, ಹಂಗಾಗ್ಯಾನ ಮಗ.
ಹಾ ಆಯ್ತು, ಈಕಿನ್ ಕರ್ಕೊಂಡು ಹೋಗಪ್ಪ.
ಈಕಿನ್ರಿ?
ಹ್ಮ್.
ಈಕಿನ ಮನಿಗ್ ಹೋಗಿ ನೋಡ್ರಲ್ಲ.
ಹೋಗ್ ಹೋಗ್.
ಬ್ಯಾಡ್ರಿ ಗೌಡ್ರ, ಅವ ಯಾಕೋ ಸಿಟ್ನ ಅದಾನ್ರಿ. ನನ್ ಮನಿಗ್ ಒಯ್ದ್ ಬಡದ್ರ ಬಡಿಬೋದ್ರಿ, ದಿನಾ ಬಡ್ಕೋತ ಇರ್ತಾನ್ರಿ. ಈಗಾರಿ ಜಾಸ್ತಿನೇ ಬಿಡ್ತಾನ್ರಿ. ಒಂದ್ ಎರಡ್ ದಿನ ಇದ್ದು ಹೋಗ್ತೀನಿ ಹೇಳ್ರಿ.
2 ದಿನ ಯಾಕವ್ವ, 8 ದಿನ ಇಟ್ಕೊಂತಿದ್ದೆ. ಆದ್ರೆ ಇವ ಬ್ಯಾರೆ ಬೇರೆ ಏನೇನೋ ಮಾತಾಡಕತ್ತೇನವ. ನಂದು ಯಾಕ?
ನಿಮ್ಗೇನಾಯ್ತ್ರಿ ಗೌಡ್ರ?
ಏನಿಲ್ಲವ, ಇಲ್ಲ ನಾ ಹೇಳಿನ ಹೇಳು, ಆಕಿನ ಚಲೋತ್ನೆ ನೋಡ್ಕೊಳ.
ಓ, ಆಕಿನ ಮ್ಯಾಗ ಎಷ್ಟ್ ಜೀವ ಅದೀನ್ರಿ ನಾ.
ಆತಾಳ ಜೀವ ಅದನಂತವ. ನಾನ್ ಆಯ್ತಪ್ಪ, ನಾನು ನಮ್ಮ ಮನೆಗೆ ಹೋಗ್ತೀನಿ.
ಪಿಂಜರದಾನ ಗಿಳಿ ಹಂಗ ನೋಡ್ಕೋತೀನ್ರಿ ನಾ. ನಡಿ ಮನೆಗೆ ನಡಿ ನೀನ್. ನಡಿ ಸೋದರ ಮಾಮ ದೂರಿನ ಸಂಬಂಧಿ ಕಂದಿ ಬಕ್ಕನಂಗ ಬಾಯಾಗೆ ಗೊತ್ತನ ಮತ್ ಹೇಳ್ತಾನ ಈಗ. ಸೋಮ ಕೂಳ್ ತಿಂದು ಬೀಳ ಸೋದರ ಮಾವ ತೆಕ್ಕಿ ಬಡ್ದು ಮಾತಾಡ್ತಾವ, ತೆಕ್ಕಿ ಬಡ್ದು. ನಾ ಗಂಡದಿನ ಒಂದ್ಸಲ ತೆಕ್ಕಿ ಬಡ್ದು ಮಾತಾಡಿ ನನ್ ಕೂಡ ಹೇಳ್ತಾಳ ಇಲ್ಲಿ.
ನಿನ್ ಜೋಡಿ ತೆಕ್ಕಿ ಬಡಿಬೇಕಾ? ತೆಕ್ಕಿ ಬಡಿಲಾಕ್ ಹೋದ್ರ ಕೂದಲ್ ಬಾಯಾಗೆ ಬರ್ತಾವ. ನಡಿಯಪ್ಪ, ನಿನಗೆಲ್ ತೆಕ್ಕಿ ಬಿಡಿಲ್ ನಡಿ.
ನಾನು ನುಂಗ್ಸಾಡ್ದಿ ನಿನ್ನ ಮನೆಗೆ ಒಯ್ದು ಬಡಿಲಾಕೆ ಚಾಲು ಮಾಡ್ತಾನ ಮತ್ತ.
ನೀ ಬರ್ಲಿಕ್ಕಂದ್ರ ನಾ ಮಾಮನ್ ಜೋಡಿ ಹೋಗೇ ಬಿಡ್ತೀನಿ ಮತ್ತ.
ಏ ನಿನ್ನ ಅವ್ನು ಮತ್ತ ಮಾಮ ಮಾತಾಡೋದು. ನಡಿ ನಿನ್ನ ಅವ್ರ ಮನೆಗೆ.
ಏ ಬಿಡ, ಮಾನ ಮರ್ಯ ಜರ ಐತಿ ನಿನಗ?
ಯಾಕ?
ಆ ಗೌಡ 8 ದಿನ ಮನ್ಯಾಗ ಬಿಟ್ಟು ಹೋಗು ಇಟ್ಕೋತೀನಿ ನಾ ಬಿಟ್ಟು ಹೊಂಟಿ. ಜರಾರ ಬುದ್ಧಿ ಐತಿಲ್ ನಿನಗ?
ಮತ್ತೇನ್ ಮಾಡ್ಲಿ ನಿನ್ನ ಸಂಬಂಧೆ? ಮತ್ತೆ ನೀ ಹಂಗ ಮಾಡೋದಕ್ಕ ಅಲ್ಲ, ಗಂಡ ಇರ್ಲಕ್ಕ ಮತ್ತೊಬ್ರಿಗೆ ಹೇಳ್ತಾನೆ ಅದಕ್ಕೆ ನಿನಗ?
ಇರ್ಲ, ತಪ್ಪಾಯ್ತು. ಮಾಮನ್ ಜೋಡಿನೇ ಮಾತಾಡಲ್ಲ.
ಇನ್ನೇಮ್ ಹಂಗ ಮಾಡ್ಬೇಡ.
ಹ್ಮ್.
ನಾ ನಿನಗೆ ಏನ್ ಕಮ್ಮಿ ಮಾಡೀನಿ?
ಹ್ಮ್.
ಏನ್ ಬೇಕಾದ ಎಲ್ಲ ಒಲಿ ಮುಂದೆ ಇರ್ತೈತಿಲ್ಲ.
ಹ್ಮ್.
ಅಲ್ಲ, ನೀ ಎಲ್ಲಿ ಏನ್ ಬೇಡ್ತಿ ಎಲ್ಲ ತಂತಂದು ಕೊಡ್ತೀನಿ.
ಹ್ಮ್.
ನೀನೇ ಈ ತಪ್ಪು ಮಾಡಿರ್ಲಿಕ್ಕ ನಿನ್ಯಾಕೆ ಒಯ್ದು ಗೌಡ್ರ ಕೈಯಾಗ ಕೊಡ್ತಿದ್ನಿ?
ತಪ್ಪಾಯ್ತು, ಇನ್ನೇನ್ ಮಾಡಲ್ಲ.
ನಡಿ ಮನಿಗೆ ನಡಿ ಹೋಗೋನು.
ಏನಪ್ಪ ಎಂಥ ಚಾನ್ಸ್ ಕಳ್ಕೊಂಡೆ. ನನ್ನ ಟೈಮ ಸುಮಾರು ಐತಿ, ಏನು ಮಾಡೋದು? ಆಕೆ ನಾನು ಹೆಂಡ್ತಿ 3 ತಿಂಗಳು ಹೋಗ್ಯಾಳ, ಈಕಿನ 8 ದಿನ ಇಟ್ಕೋಬೇಕಂದ್ರ ಈ ಮಗ ಬ್ಯಾರೇನ ಮಾತಾಡಿನಪ್ಪ. ನೀನು ಯಾವ ಹೇಳನೋ ಮರೆ, ಬೇಡ ಬೇಡ ಹೋಗು.